ಬನ್ನಿ ಮೇಡಮ್.
ಕರೀರಿ ಪರಮೇಶ್ವರ್ ಎಲ್ಲಾರ್ನು.
ದಯಮಾಡಿ ಅಲ್ಲಲ್ಲ ಅಲ್ಲಲ್ಲಿ ಮಾತಾಡ್ಬೇಡಿ.
Mike mike.
ತರಬೇತಿನಲ್ಲಿ ನರಸೀಪುರ ತಾಲೂಕಿನಿಂದ ಐನೂರ ಮೂವತ್ತೊಂದು ಜನ ಶಿಕ್ಷಕರನ್ನ ಮೈಸೂರಿಗೆ ನಿಯೋಜನೆ ಮಾಡಿರುವಂತದ್ದು ಸರಿಯಾದ ಕ್ರಮ ಅಲ್ಲ ಅಂತೇಳಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಹಾಗೂ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ತಾಲೂಕು ಘಟಕಗಳ ಅಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳು, ಮಾನ್ಯ ಜಿಲ್ಲಾಧಿಕಾರಿಗಳು, ಡಿ ಡಿ ಪಿ ಸಾಹೇಬರು ಎಲ್ಲರ ಜೊತೆ ಮಾತಾಡಿದ್ದಾರೆ. ಅವ್ರದ್ದು ಒತ್ತಾಯ ಏನಿತ್ತು ಅಂತಂದ್ರೆ, ನಮ್ಮ ತಾಲೂಕಲ್ಲೇ ನಾವು ಕೆಲಸ ಇದೀವಿ, ಮೈಸೂರು ತಾಲೂಕಿಗೆ ಹಾಕಿದ್ರೆ ನಮ್ಗೆ ಕೆಲಸ ಮಾಡ್ಲಿಕ್ಕೆ ತೊಂದರೆ ಆಗ್ತದೆ ನಮ್ಮ ಶಿಕ್ಷಕರಿಗೆ ಅಂತೇಳಿ ಅವ್ರ ಬೇಡಿಕೆ ಇತ್ತು. ಸೊ ನಿಮ್ಗೆಲ್ಲ ಗೊತ್ತಿರ್ಬೇಕು, ಕೆ ಆರ್ ನಗರದಲ್ಲಿ ಕೂಡ ಇದೇ ತರದ್ದು ಒಂದು ಪ್ರತಿಭಟನೆ ಆಯ್ತು. ಅಲ್ಲಿನ ಸನ್ಮಾನ್ಯ ಶಾಸಕರು ಕೂಡ ಭರವಸೆ ಕೊಟ್ಟಿದ್ದಾರೆ, ಜಿಲ್ಲಾಧಿಕಾರಿಗಳ ಜೊತೆ ಮಾತಾಡ್ತೇನೆ ನಾನು ಅಂತೇಳಿ. ಸೊ ಅದಾದ ನಂತರ ತರಬೇತಿಯನ್ನ ತೆಗೆದುಕೊಂಡಿದ್ದಾರೆ. ಇವತ್ತು ಕೂಡ ಜಿಲ್ಲಾಧಿಕಾರಿಗಳು ಅದೇ ಹೇಳಿದ್ದಾರೆ, ಮೈಸೂರಿಗೆ ಅಲರ್ಟ್ ಆದ್ರೂ ಕೂಡ ತರಬೇತಿ ಬೇಕೇ ಬೇಕು, ನರಸೀಪುರಕ್ಕಾದ್ರೂ ಕೂಡ ತರಬೇತಿ ಬೇಕು. ಈಗ ಸಮಯ ಬಹಳ ಕಡಿಮೆ ಇದೆ, ನಾಳೆ ಭಾನುವಾರ ಇದೆ, ಒಂದೇ ದಿನ ಬಾಕಿ ಇರೋದು.
ತಗೋತೀವಿ ಸರ್, ನಾಳೆ ನಾಳೆ ತರಬೇತಿ ತಗೋತೀವಿ ಬಿಡಿ ಸರ್.
ಸೊ ಹಾಗಾಗಿ
ಅವ್ರ ಮಾತ್ ಮುಗಿಲಿ ರೀ.
ಇದು ಯಾವ ನನ್ನ ಮಾತುಗಳಲ್ಲ, ಜಿಲ್ಲಾಧಿಕಾರಿಗಳು ಏನ್ ಹೇಳಿದ್ದಾರೆ ಅದನ್ನ ನಿಮಗೆ ಕನ್ವೆ ಮಾಡ್ತಿದ್ದೀನಿ. ಸೊ ಹಾಗಾಗಿ ತರಬೇತಿಯನ್ನ ತೆಗೆದುಕೊಳ್ಳಿ. ಸಂಘದ ವತಿಯಿಂದ ನನಗೆ ಏನು ಮನವಿಯನ್ನ ಕೊಟ್ಟಿದ್ದಾರೆ, ನಾನು ಅದ್ರ ಜೊತೆ ಕೂತ್ ಮಾತಾಡ್ತೀನಿ ಅವ್ರ ಜೊತೆ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ನೀವು ಕೂಡ ಎಲ್ಲ ಕೆಲಸ ಕಾರ್ಯಗಳ ಬಿಟ್ಟು ಬಂದಿದ್ದೀರಿ, ನಾವು ತರಬೇತಿ ಆಯೋಜನೆ ಮಾಡಿದ್ದೀವಿ. ಆದ್ರಿಂದ ಎಲ್ಲರೂ ದಯಮಾಡಿ ತರಬೇತಿಯನ್ನ ತೆಗೆದುಕೊಳ್ಬೇಕು. ಇನ್ನ ಮೈಸೂರಿನಲ್ಲಿ ಕೆಲಸ ಮಾಡ್ಲಿಕ್ಕೆ ಇಚ್ಛೆ ಇರುವಂತವ್ರು ನಮಗೆ ಇದನ್ನ ಕೊಟ್ರೆ ಅದನ್ನೊಂದು ಪಟ್ಟಿ ಕಳಿಸ್ತೀನಿ, ಇವರು ಅಲ್ಲಿ ಕೆಲಸ ಮಾಡ್ಲಿಕ್ಕೆ ಇಚ್ಛೆ ಇದೆ ಅಂತ. ಇಲ್ಲ ನಾವು ಇಲ್ಲೇ ಮಾಡ್ತೀವಿ ಅಂತ ಅನ್ನೋದಾದ್ರೆ ಅದ್ರದ್ದು ಒಂದು ಪಟ್ಟಿನ ನಾನು ಕಳಿಸ್ತೀನಿ. ಎರಡು ಪಟ್ಟಿ ಕಳಿಸ್ಲಿಕ್ಕೆ ಕೆ ಆರ್ ನಗರದಲ್ಲಿ ಕೂಡ ಇದೇ ತರದ್ದು ಚರ್ಚೆ ಆಗಿದೆ. ಅಲ್ಲಿ ತಹಸೀಲ್ದಾರ್ ಜೊತೆ ಮಾತಾಡಿದಾಗ ನಾವು ಈ ರೀತಿ ಕ್ರಮ ತಗೊಂಡಿದೀವಿ ಅಂತ ಹೇಳ್ತಾರೆ. ನಾವು ಕೂಡ ಅದೇ ದಾರಿಯನ್ನು ಅನುಸರಿಸೋಣ ಅಂತ ಹೇಳಿ ನನ್ನ ಅಭಿಪ್ರಾಯ. ತಾವ್ಯಾರಾದ್ರೂ ಮಾತಾಡಿದ್ರೆ ಮಾತಾಡ್ಬೋದು.
ಮೈಸೂರಲ್ಲಿ ಕೆಲಸ ಮಾಡ್ಲಿಕ್ಕೆ ಇಚ್ಛೆ ಇರೋರು ಯಾರು ಇದ್ದಾರಿ ಸರ್? ಯಾರು ಇಲ್ಲ ಅಲ್ವಾ?
ಎಲ್ಲಿಗಾದ್ರೂ ಹಾಕ್ಬೋದು, ಮೈಸೂರು ಎಲ್ಲಾದ್ರೂ ಹಾಕ್ಬೋದು.
ಇಲ್ಲಿದ್ರು ಪ್ರಾಬ್ಲಮ್.
ತಗೊಳ್ಳಿ ಮೇಡಮ್.
ಬಿಡಿ, ಅದು ಅವ್ರ ಅಲ್ಲ, ಇಚ್- ಇಚ್- ಇಚ್ಛೆ ಇರೋರು ಹೋಗ್ಲಿ ಬಿಡಿ ಸರ್, ಹೋಯ್ತೀವಿ.
ಹೆಸರು
ಸರ್
ಏ ಕೇಳಿಸ್ಕೊಡ್ರಪ್ಪ.
ಎಲ್ಲಾ ತಾಲೂಕಿಂದನೂ ಕೂಡ ಸ್ಟ್ರೈಕ್ ನಡೀತಾ ಇದೆ. ನಿನ್ನೆ K R Nagar K R Nagar ಆಗಿದೆ, ಇವತ್ತು ನಮ್ದು ಸ್ಟ್ರೈಕ್ ಆಗಿದೆ. ಮಧ್ಯಾಹ್ನ ಎರಡು ಗಂಟೆಗೆ ನಂಜನಗೂಡಲ್ಲೂ ಕೂಡ ತರಬೇತಿ ಆಗ್ತಾ ಇದೆ, ಅಲ್ಲೂ ಕೂಡ ಸ್ಟ್ರೈಕ್ ಆಗ್ತಾ ಇದೆ. ನಾವು ಇಲ್ಲಿವರೆಗೂ ಕೂಡ ಅವ್ರು ಹೇಳ್ಕೊಂಡಿರ್ತಕ್ಕಂಥದ್ದು ಮನವಿ ಇಷ್ಟೇ. ನಾವು ಕೈ ಮುಗ್ದು ಕೂಡ ಮೇಲ್ಪಟ್ಟದ ಅಧಿಕಾರಿಗಳಿಗೆ ನಾವು ಮನವಿ ಸಲ್ಲಿಸಿದೀವಿ. ಮನವಿ ಪತ್ರ ರೆಡಿ ಇದೆ, ಕೊಡೋಣ. ನಮ್ಮ ಉದ್ದೇಶ ಏನು, ನಾವು ನಮ್ಮ ತಾಲೂಕಲ್ಲಿ ಮಾಡ್ತೀವಿ.
ಒಮ್ಮೆ ಓದಿ ಮನವಿ ಪತ್ರ
ನೀವೇನೇ ಕೆಲಸ ಕಾರ್ಯ ಇಲ್ಲಿವರೆಗೂ ಕೊಟ್ಟಿರ್ತಕ್ಕಂಥ ಬಿ ಎಲ್ ಒ ಕೆಲಸ ಆಗಿರ್ಲಿ ಅಥವಾ ಜಾತಿ ಗಣತಿ ಆಗಿರ್ಲಿ, ಜನಗಣತಿಯನ್ನ ನಾವು ನಮ್ಮ ತಾಲೂಕಲ್ಲೇ ಮಾಡಿರೋದು. ಇಡೀ ಇತಿಹಾಸದಲ್ಲಿ ಈ ಬಾರಿ ಮಾತ್ರ ನಮ್ಮ ತಾಲೂಕುಗಳಿಂದ ಜಿಲ್ಲೆ ತಗೊಂಡಿರ್ತಕ್ಕಂಥದ್ದು. ಅದನ್ನ ನಾವು ಖಂಡಿಸ್ತೇವೆ ಸರ್, ಮಾಡ್ಲಿಕ್ಕಾಗಲ್ಲ ಅಂತ ಅವ್ರನ್ನ ನಾವು ಕೈ ಮುಗಿದು ಕೂಡ ಮಾನ್ಯ ಮೇಲ್ಪಟ್ಟ ಜಿಲ್ಲಾಧಿಕಾರಿಗಳು, ಬಿ ಸಿ ಎಂ ಜಿಲ್ಲಾಧಿಕಾರಿಗಳು ಹಾಗೂ ಎ ಸಿ ಸಾಹೇಬ್ರ ಜೊತೆ ನಾನು ಮಾತಾಡಿದೆ. ನಮ್ಮ ಉದ್ದೇಶ ಒಂದೇ, ನಮ್ಮನ್ನ ನಮ್ಮ ತಾಲೂಕಲ್ಲಿ ಮಾಡಕ್ ಬಿಡಿ, ನಾವು ಮೈಸೂರಲ್ಲಿ ಮಾಡಕ್ಕಾಗಲ್ಲ, ಹೊಸ ಹೊಸ ವ್ಯಾಪ್ತಿ, ಅಲ್ಲಿರ್ತಕ್ಕಂಥ ಜನಗಳ ಬಗ್ಗೆ ನಮ್ಗೆ ಅಭಿಪ್ರಾಯಗಳಿಲ್ಲ. ಒಂದು ಕುಟುಂಬಕ್ಕೆ ನಾವು ಮುನ್ನೂರು ಪ್ರಶ್ನೆಗಳನ್ನ ಹಾಕ್ಬೇಕು. ಐದು ಐದು ಜನ ಇದ್ರೆ, ಹತ್ತು ಜನ ಇದ್ರೆ ಎಷ್ಟಾಗ್ಬೇಕು? ಆರ್ನೂರು ಪ್ರಶ್ನೆಗಳನ್ನ ಹಾಕ್ಬೇಕು. ಒಂದು ಕುಟುಂಬಕ್ಕೆ ಇವಾಗ ಇನ್ನೂರ ಮೂವತ್ತು, ಇನ್ನೂರು ಚಿಲ್ಲರೆ ಮೇಲೆ ದಾಟಿದೆ. ಕೊಟ್ಟಿರ್ತಕ್ಕಂಥ ಸಮಯನೂ ಕೂಡ ಸಾಲಲ್ಲ. ಈ ಎಲ್ಲ ವಿಚಾರಗಳನ್ನ ಅವ್ರಿಗೆ ಮನದಟ್ಟಾಗ ಹೇಳಿದೀವಿ. ಈಗಲೂ ಕೂಡ ಮನೆ ದಂಡಾಧಿಕಾರಿಗಳಿಗೆ ಹೇಳ್ತಿದೀವಿ, ತೀರಾ ಮೈಸೂರಿಂದ ನಾವು ಮಾಡ್ಲಿಕ್ಕೆ ಆಗಲ್ಲ ಅನ್ನೋರ ಸರ್ ದಯಮಾಡಿ ಕೈ ಬಿಡಬೇಕು. ಜೊತೆಗೆ ಇದೆಲ್ಲ ಆದದ್ರಿಂದ ಈ ಇರ್ತಕ್ಕಂಥ ಮೈಸೂರು ಜಿಲ್ಲೆಯಲ್ಲಿ ಇರ್ತಕ್ಕಂಥ ಪ್ರೌಢಶಾಲೆ ವ್ಯಾಪ್ತಿಗೆ ಬರ್ತಿರ್ತಕ್ಕಂಥ ಶಿಕ್ಷಕರನ್ನ ಗಣತಿಗೆ ತಗೊಳ್ಳದೇ ಇರೋದ್ರಿಂದ ನಮ್ಗೆ ಎಲ್ಲ ಸಮಸ್ಯೆ ಆಗಿರೋದು.
ಹೌದು ಸರ್.
ಹೌದು ಹೌದು,
ಕೆಲವರು ತಗೊಂಡಿದ್ದಾರೆ ಸರ್, ಕೆಲವರು ತಗೊಂಡಿದ್ದಾರೆ ಸರ್. ವಸತಿ ಸ್ಕೂಲ್ಗಳು ಮಾತ್ರ ತಗೊಂಡಿದ್ದಾರೆ, ಕಾಮನ್ ತಗೊಂಡಿಲ್ಲ.
ನಾವು ತಬ್ಲಿ ಮಕ್ಳಲ್ವ ಸರ್, ಅದಕ್ಕೆ.
ಮಾತಾಡಕ್ ಮುಗಿ ಮುಗಿದ ಮೇಲೆ ನೀವು ಮಾತಾಡಿ. ಎಲ್ಲಾ ಪ್ರೌಢಶಾಲೆಯವರು ತಗೊಂಡಿಲ್ಲ. ಹೇಳಿ ಸರ್, ನೀವು ನಾನು ಹೇಳ್ತೀನಿ, ನೀವು ಅರ್ಥ ಮಾಡ್ಕೋಬೇಕು. ಎಲ್ಲಾ ಪ್ರೌಢಶಾಲೆಯವರು ತಗೊಂಡಿಲ್ಲ. ಎಲ್ಲಾ ಪ್ರೌಢಶಾಲೆಯವ್ರನ್ನು ತಗೊಂಡಿದ್ರೆ ಇಲ್ಲಿಯ ಶಿಕ್ಷಕರನ್ನೆಲ್ಲ ತಗೊಳ್ಳೋ ಅವಶ್ಯಕತೆ ಇರ್ಲಿಲ್ಲ. ಯಾವ್ದು ಆಯ್ದ ಶಾಲೆಗಳ ಪ್ರೌಢಶಾಲೆಗಳನ್ನ ವಸತಿ ಶಾಲೆಗಳಾಗಿರ್ಬೋದು, ಮುರಾರ್ಜಿ ಆಗಿರ್ಬೋದು, ಆದರ್ಶ ಆಗಿರ್ಬೋದು, ಇಂತಹ ಶಾಲೆ ಶಿಕ್ಷಕರನ್ನ ತಗೊಂಡಿದ್ದಾರೆ ಅಷ್ಟೇ. ಕಾಮನ್ ಆಗಿ ಪ್ರೌಢಶಾಲಾ ವಿಭಾಗದ ಶಿಕ್ಷಕರನ್ನ ತಗೊಳ್ಳದೇ ಇರೋದ್ರಿಂದ ನಮ್ಗೆ ಈ ತೊಂದರೆ ಆಗಿದೆ. ಅದನ್ನು ಕೂಡ ನಾವು ಪತ್ರದಲ್ಲಿ ಹಾಕಿದೀವಿ, ಮನವಿ ಕೊಡ್ತಾ ಇದೀವಿ. ನಾವ್ ಹೇಳ್ತಾ ಇರೋದು ಅಲ್ಲಿಯವ್ರು ತಗೊಂಡಿದ್ರೆ ನಮ್ಗೆ ಸಮಸ್ಯೆ ಆಯ್ತಿರ್ಲಿಲ್ಲ. ಮೈಸೂರಲ್ಲಿ ಮೈಸೂರಲ್ಲಿ ಅದೇನೇ ನಾನು ಹೇಳ್ತಿರೋದು ಸರ್, ಇಲ್ಲಿಯವ್ರು ತಗೋಬೇಕು. ನೀವ್ ಹೇಳಗಂತ ಕೇಳಿ, ನೀವು ಮಾತಾಡಕ್ಕೆ ಬಿಡ್ಲಿ, ನೀವು ಮಾತಾಡಕ್ಕೆ ಅವಕಾಶ ಪೂರ್ತಿ ಆಗಕ್ಕೆ ಯಾಕೆ ಮಾತಾಡ್ತಿದ್ರಿ? ನಾನ್ ಮಾತಾಡ್ತಾ ಇದ್ದೀನಿ ತಾನೇ, ಮುಗಿಸಿದಿನಾ? ಪ್ರೌಢಶಾಲೆಯವರ ಸಹ ಶಿಕ್ಷಕರನ್ನ ಬಿಟ್ಟಿದ್ದಾರೆ. ಆ ಬಿಟ್ಟಿರೋದ್ರಿಂದ ನಮಗ್ ಸಮಸ್ಯೆ ಆಗಿದೆ. ಯಾಕೆ ಅಂದ್ರೆ ಅವರನ್ನು ತಗೊಂಡಿದ್ರೆ ನಮ್ಮ ತಾಲೂಕಲ್ಲೂ ಕೂಡ ಎಸ್ ಎಂ ಸಿ ಅಲ್ಲಿ ಇರ್ತಕ್ಕಂಥ ಬಿ ಎಲ್ ಒಗಳಾಗಿರ್ಬೋದು ಅಥವಾ ಮಾರಾಂತರ ಕಾಯಿಲೆಗಳಾಗಿರ್ಬೋದು, ಬಾಣಂತಿ ಆಗಿರ್ಬೋದು, ಅಂತವ್ರನ್ನ ಕೈ ಬಿಡೋಕ್ ಅವಕಾಶ ಇತ್ತು. ಅದಕ್ಕೆ ನಮ್ ಬೇಡಿಕೆ ಅವರನ್ನು ತಗೊಳ್ಳಿ ಸಾರ್ ಅಂತ ಜಿಲ್ಲಾಧಿಕಾರಿಗಳು ಮನವಿ ಹಾಕಿದೀವಿ.
ಎಲ್ಲ ವಿಚಾರಗಳನ್ನ ಸಂಪೂರ್ಣವಾಗಿ ಚರ್ಚೆ ಮಾಡಿದೀವಿ. ಆದ್ರೂ ಕೂಡ ಅವರು ನಾವು ಚರ್ಚೆ ಮಾಡ್ತೀವಿ, ನನ್ಗೆ ಆಗಲ್ಲ ಸರ್ ಅಂತ ನಾನು ಅಲ್ಲೂ ಬಂದಿದ್ದೀವಿ. ಸಾಹೇಬ್ರು ಹೇಳ್ತಾ ಇದ್ರೆ ಈಗ ಆಲ್ರೆಡಿ ಒಂದು ಬ್ಯಾಚ್ ತರಬೇತಿ ಕೊಟ್ಟಿದ್ದೀವಿ ನಾವು. ಈಗಲೂ ಮನವಿ ಇಷ್ಟೇ, ಮೈಸೂರಿಗೆ ಹೋಗೋರನ್ನ ನೀವು ಅವಾಯ್ಡ್ ಮಾಡ್ಕೊಡ್ಬೇಕು ಸರ್, ತಾಲೂಕಲ್ಲಿ ಮಾಡಕ್ಕೆ ಅವಕಾಶ ಕೊಡಿ ಅಂತ ಕೇಳಿದೀವಿ. ಪ್ರೌಢಶಾಲೆಯವ್ರನ್ನ ಎಲ್ಲ ಕಡೆ ತಗೊಳ್ಳಿ ಸರ್ ಅಂತಾನೆ ಹೇಳಿರೋದು. ಅವ್ರಿಗೂ ರಜೆ ಇದೆ, ಅವರು ರಜದಲ್ಲಿ ಪಾಠ ಮಾಡ್ತಾ ಇಲ್ಲ, ನಮ್ಮಂಗೆ ಅವರುವೆ.
ಹೌದು ಸರ್.
ಆ ವಿಚಾರಗಳನ್ನ ಸಂಪೂರ್ಣವಾಗಿ ಚರ್ಚೆ ಮಾಡಿದೀವಿ ಪ್ರವೀಣ್. ಆದ್ರಿಂದ ಎಲ್ಲ ವಿಚಾರಗಳು ಚರ್ಚೆ ಮಾಡಿ ಅಂತಿಮವಾಗಿ ಸಾಹೇಬ್ರು ಹೇಳಿದ್ರು, ಎಲ್ಲಾ ತಾಲೂಕುಗಳು ಏನ್ ತೀರ್ಮಾನ ಆಗುತ್ತಾ ತೀರ್ಮಾನ ನಾವು ತಗೊಳ್ಳೋಣ ಅನ್ನೋ ಮಾತನ್ನ ಹೇಳಿದ್ದಾರೆ. ಈಗ ಅದ್ರ ಜೊತೆಗೆ ಸಂಬಂಧಪಟ್ಟಂತೆ ತೀವ್ರ ಸಮಸ್ಯೆಗಳಿರ್ತಕ್ಕಂಥವ್ರಿಗೆ ನಾವು ಅವಕಾಶ ಮಾಡ್ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ಅವ್ರು ಹೇಳಿದ್ದಾರೆ. ಮತ್ತೆ ಮೈಸೂರಿಗೆ ಮಾಡ್ತಕ್ಕಂಥ ಇಚ್ಛಾಶಕ್ತಿ ಇರ್ತಕ್ಕಂಥವ್ರಿಗೂ ಹೋಗ್ಬೋದು, ಇಲ್ಲ ಅಂದ್ರೆ ಅವ್ರ ಬಗ್ಗೆ ಎರಡೂ ಮನವಿಗಳನ್ನ ನಾವು ತಗೊಂಡು ಮೇಲ್ಮಟ್ಟ ಸಲ್ಲಿಸ್ತೀವಿ ಅಂತ ಹೇಳಿದ್ದಾರೆ. ಇನ್ನೇನಾದ್ರು ಸಮಸ್ಯೆ ಇದ್ರೆ ನೀವು ಚರ್ಚೆ ಮಾಡ್ಬೋದು.
ನಿವೃತ್ತಿ ಅಂಚಲ್ಲಿರೋರ್ನ ಕೈ ಬಿಡಕ್ ಹೇಳ್ರಿ. ಒಂದ್ ವರ್ಷ ಆರ್ ತಿಂಗಳು ಮೂರ್ ತಿಂಗಳು ಇರ್ತದೆ, ಅವ್ರನ್ನು ತಗೊಂಡು ದನ ದುಡ್ದಂಗ್ ದುಡಿತಾರೆ.
ಹೌದು, ಹೌದು, ಹೌದು.
ವ್ಯತ್ಯಾಸ ಏನಿಲ್ಲ, ಕೆಲಸ ಒಂದೇ. ಅದು ಬೇಡ, ಅದು
ನೀವು ಲೆಕ್ಚರರ್ ಆದ್ರೇನು ಯಾರಾದ್ರೇನಪ್ಪ, ಯಾರಾದ್ರೇನು ಹಾಕಿದ್ಮೇಲೆ ಮಾಡೋದೆ. ಒಳ್ಳೆ ಚೆನ್ನಾಯ್ತಲ್ಲ. ಹಾ, ತಹಸೀಲ್ದಾರ ಮಾಡ್ತಲ್ವ, ತಹಸೀಲ್ದಾರ ಮಾಡ್ತಾ ಇಲ್ವಾ ಕೆಲ್ಸನ?
ಒಂದ್ ನಿಮಿಷ ಹೇಳ್ತೀನಿ ಅವ್ರಿಗೆ, ಹೇಳ್ತೀನಿ ಕೇಳಿ ಸರ್, ನಾನು ಹೇಳ್ತೀನಿ ತಗೊಳ್ಳಿ, ನೀವು ಫಸ್ಟ್ ನೀವು ತಗೊಳ್ಳಿ.
ಅಲ್ಲ, ತಹಸೀಲ್ದಾರ ಮಾಡ್ತಾ ಇಲ್ವಾ ಕೆಲ್ಸನ?
ನಾವು ಮಾತನಾಡುವಾಗ ಮೈಯೆಲ್ಲ ಎಚ್ಚರಿಕೆ ಇಟ್ಕೊಂಡು ಮಾತಾಡ್ಬೇಕು. ನೀವು ನಿಮ್ಮ ಮಾತನ್ನ ವಾಪಸ್ ತಗೋಬೇಕು. ನೀವು ಯಾಕೆ ಹೇಳ್ತೀರಿ ಅಂತಂದ್ರೆ ಪ್ರೈಮರಿ ಸ್ಕೂಲ್ ಇಂದ ಪಿ ಯು ಟೀಚರ್ ಆಗಲ್ಲ, ಪ್ರೈಮರಿ ಇಂದ ಡಿ ಸಿ ಆಗಲ್ಲ. ಅದನ್ನ ವಾಪಸ್ ತಗೊಳ್ಳಿ ನೀವು ಅದನ್ನ ತಗೊಳ್ಳಿ.
ಆ ಮಾತು ವಾಪಸ್ ತಗೊಳ್ಳಿ ಸರ್ ನೀವು.
ನೀವು ನಿಮ್ಮ ಸಮಸ್ಯೆ
ಯಾಕೆ ಪ್ರೈಮರಿ ಟೀಚರ್ ಏನಿದಿಲ್ವಾ?
ಅವ್ರ ಜೊತೆ ನಾವಿಲ್ಲಿ ಗಣತಿ ಮಾಡ್ತಿದೀವಿ, ನಮ್ಮ ಡೆಸಿಗ್ನೇಷನ್ ಇಟ್ಕೊಂಡು ಗಣತಿ ಮಾಡ್ತಿಲ್ಲ.
ಹಾ, ಮಾಡಕ್ಕಾಗುತ್ತಾ ಅಂತಾರೆ.
ದಯಮಾಡಿ
ಹಾ, ಪ್ರೈಮರಿಯಿಂದಲೇ ಅವರು ಪಿ ಯು ಆಗಿರೋದು. ಏ ನೋಡಿ,
ಹೇಳಿ ಸರ್, ಹೇಳಿ ಹೇಳಿ.
ಗುರುಗಳೇ,
ಮಾತು ವಾಪಸ್ ತಗೊಳ್ಳಿ.
ಗುರುಗಳೇ ನಮಸ್ಕಾರ.
ನಿಮ್ಮನ್ನ ಕೈ ಬಿಡ್ತಾರೆ, ತಾಳ್ಮೆಯಿಂದ ಇರ್ಬೇಕು ನೀವು.
ಸರಿ ಸರಿ ಸರ್, ಸರ್ ಒಂದು ನಿಮಿಷ
ನೀವು P U C college lecture ಪಾಠ ಮಾಡ್ತೀವಿ.
ಸರ್.
ಪಿ ಯು ಸಿ ಮಕ್ಕಳು ನಮ್ಮಿಂದಲೇ
ಎಲ್ರಿಗೂ ಒತ್ತಡ ಇದೆ, ನೀವು ಆ ಒತ್ತಡ ತಗೊಂಡು ನಾವು ಕೆಲಸ ಬಿಡಕ್ಕಾಗಲ್ಲ ಬಿಡಿ. ಅದು ಬೇಡ ಬೇಡ ಬೇಡ. ಏನಮ್ಮ ನಿಂದು?
ಮಾಡ್ಬೇಕಷ್ಟೇ, ನಮ್ ಜೊತೆ ಯಾಕೆ ಮಾಡ್ಬೇಕು? ಜನರ ಜೊತೆ ಮಾಡಿ ಗಣತಿ.
ಬೇರೆ ತಕತಲ್ಲಿ ಬೇರೆ ಮೈಸೂರು ಟೀಚರ್ ತಕತಲ್ಲ ಈಗ ಅವ್ರು ಹಾಕ್ಲಿ ಬಿಡ.
ಇದು ತುರ್ತಾಗಿ ನಡೀತಿರೋ ಕಾರ್ಯಕ್ರಮ ಮದವಣ. ಟೈಮ್ ಇದ್ರೆ ಏನ್ ಬೇಕಾದ್ರೂ ಗು- ಗುದ್ದಾಟ ಮಾಡ್ಬೋದಾಯ್ತು.
ಆಯ್ತು, ಈಗ ಎಲ್ರೂ ದಯಮಾಡಿ ತರಬೇತಿ ತರಗತಿ ತಗೊಳ್ಳಿ.
ಟೈಮ್ ಇಲ್ಲ ಗುದ್ದಾಟ ಮಾಡಕ. ಈಗ ಕೈ ಈಗ ಟ್ರೈನಿಂಗ್ ತಗೋಬೇಕು, ಸೋಮವಾರ ಹೋಗ್ಬೇಕು ಸಮೀಕ್ಷೆಗೆ.
ಈಗ ತಗೊಂಡು ಏನ್ ಮನವಿ ಕೊಡ್ತಾರೆ ಅದನ್ನು ನಾನು ಮೊನ್ನೆ ಜಿಲ್ಲಾಧಿಕಾರಿಗಳಿಗೆ ಇವತ್ತೇ ಖುದ್ದಾಗಿ ತಲುಪಿಸ್ತೀನಿ.
ಎಲ್ ಮಾಡಾಗಿದ್ದು? ಈಗ ಮಧ್ಯಾಹ್ನ ಟ್ರೈನಿಂಗ್ ತಗೋಬೇಕು, ಸೋಮವಾರಕ್ಕೆ ಹೋಗ್ಬೇಕು. ಎಲ್ಲಿ?
ಆಯ್ತಮ್ಮ, ನಾನು
ಸರ್, ಈಗ ಎರಡೆರಡು ಗ್ರಾಮ ಪಂಚಾಯತ್ ಇದೆ ಸರ್.
ಓದ್
ಗೊತ್ತಿದೆ,
ಮಾತಾಡಪ್ಪ.
ಅವ್ರು ರಜೆ ಇಲ್ಲ ಸರ್, ರಜೆ ಪಂಚಾಯತ್ ಕೆಲಸ ಮಾಡ್ಬೇಕು ಮಾಡ್ಬೇಕು ನಾವು.
ಕೊಟ್ಟಿದೀವಿ, ಹಾಕಿದೀವಿ ಸರ್, ಪಾಯಿಂಟ್ ಔಟ್ ಹಾಕಿದೆ. ಅದಲ್ದೆ
ಓದಿ ಹೇಳ್ಬೇಕಾ?
ಓದ್ಬಿಡಿ, ಓದಕ್ಕೆ ಹೇಳಿ, ಓದಕ್ಕೆ.
ನಾ ಬಿಡುಗಡೆ ಮಾಡಿಸ್ತಾ ಇದೀನಿ, ನನ್ನ ಜವಾಬ್ದಾರಿ. ಈಗ ಅದೇ ನೀವು ಮಾಡಿದೀವಿ.
ಮತ್ತೆ ಸರ್ ಹೇಳ್ಬಿಡಿ, ಒಂದ್ ನಿಮಿಷ ಇರಿ ಮೇಡಮ್. ಕೇಳಿಸ್ಕೊಳ್ಳಿ, ಹಿಂದೆ ಹಣಗಡೆ ಹಣ ಬಿಡುಗಡೆ ಆಗಿರ್ದೇ ಇರ್ತಕ್ಕಂಥದ್ದನ್ನು ಕೂಡ ತಾನು ದಂಡಾಧಿಕಾರಿಗಳ ಜೊತೆ ಚರ್ಚೆ ಮಾಡಿದ್ದೀನಿ.
ನಿನ್ನೆ ದಿನ ತೊಂಬತ್ ಜನಕ್ಕೆ ಜನರೇಟ್ ಮಾಡಿದೀವಿ, ಉಳಿದಿದ್ದು ಇವತ್ತು ಮಾಡ್ತೀವಿ.
ಅದು ಕೂಡ ಮನವಿ ಕೊಡ್ತಾ ಇದೀವಿ, ಮನವಿ ಕೂಡ ಕೊಟ್ಟಿದೀವಿ, ಅದನ್ನು ಕೂಡ ಸಲ್ಲಿಸಿದೀವಿ ಸರ್. ಅವಕಾಶ ಮಾಡ್ತಾರೆ ಮೇಡಮ್, ಅವಕಾಶ ಮಾಡ್ತಾರೆ. ಇಲ್ಲ ಮೇಡಮ್, ಎರಡರಲ್ಲಿ ಒಂದಾಗತ್ತೆ, ಎರಡು ಎರಡು ಒಂದಾಗುತ್ತೆ ಮೇಡಮ್,
ಓದ ಓದಕ್ಕೆ ಮನ್ವಿ ಮನೆ ಮನ್ವಿ ಹಾ ಮನ್ವಿ ಮನ್ವೆ ಓದ್.
ಎರಡು ಒಂದೇ ಅಲ್ವಾ? ಎರಡು ಒಂದೇ ಅಲ್ವಾ? ಅಲ್ಲ, ಎಲ್ಲ ಶಿಕ್ಷಕ ಬಂಧುಗಳೇ,
ಗಲಾಟೆ ಮಾಡಬೇಡಿ ಇರಿ ಮೇಡಮ್, ದಯವಿಟ್ಟು ಕೇಳಿಸ್ಕೊಳ್ಳಿ.
ದಯಮಾಡಿ ಸಾವಧಾನವಾಗಿರಿ. ಏನು ನಾವೆಲ್ಲ ಸರ್ಕಾರಿ ನೌಕರರಿದ್ದೀವಿ. ಸರ್ಕಾರಿ ನೌಕರರಲ್ಲಿ ಹೆಚ್ಚಿನ ಸಮುದಾಯ ಇರೋದು ಶಿಕ್ಷಕರ ಸಮುದಾಯ, ಆಯ್ತಾ? ವೈಯಕ್ತಿಕವಾಗಿ ನಾನು ಕೂಡ ಅಲ್ಲಿಂದಲೇ ಬಂದಿರೋದ್ರಿಂದ ನಿಮ್ಮೆಲ್ಲ ಸಮಸ್ಯೆಗಳನ್ನ ಕೇಳಿ ತಿಳ್ಕೊಳ್ಳೋಂಥದ್ಕಿಂತ ನನಗೆ ಅನುಭವ ಆಗಿದೆ. ಮೂರ್ನಾಲ್ಕು ವರ್ಷಗಳ ಹಿಂದೆ ನಾನು ಅಲ್ಲೇ ನಿಂತಿದ್ದೆ, ಈಗ ಇಲ್ಲಿ ನಿಂತಿದ್ದೀನಿ ಅಷ್ಟೇ. ಹಾಗಾಗಿ ನಿಮ್ದೇನು ನ್ಯಾಯಯುತ ಬೇಡಿಕೆಗಳಿದೆ ಅದನ್ನ ಲಿಖಿತ ಮನವಿ ಕೊಟ್ಟಿದ್ದೀರಿ, ಅದನ್ನ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು ಸೊ ಇತರೆ ತಾಲೂಕುಗಳಲ್ಲೂ ಕೂಡ ಏನು ನಿರ್ಧಾರ ತಗೋತಾರೆ ಅದ್ರ ಮೇಲೆ ನಿರ್ಧಾರವನ್ನು ತೆಗೆದುಕೊಳ್ಳೋಕೆ ಅವ್ರಿಗೆ ಮನವರಿಕೆ ಮಾಡಿದ್ದೇವೆ. ಮೊದಲನೇದಾಗಿ ಇಲ್ಲಿಂದ ಮೈಸೂರಿಗೆ ಹಾಕಿರುವಂತ ಮೊದಲನೇ ಏನು ಸಮಸ್ಯೆ ಇದೆ ಅದನ್ನ ಕೈಬಿಡಿ ಅಂತೇಳಿ ಮನವಿ ಕೊಟ್ಟಿರ್ತಾರೆ. ಅದ್ರ ಬಗ್ಗೆ ತಾವು ಅತ್ಯಂತ ಆ ಮಾನವೀಯತೆ ದೃಷ್ಟಿಯಿಂದ ಮಾಡ್ಕೊಡ್ಬೇಕು ಅಂತೇಳಿ ಜಿಲ್ಲಾಧಿಕಾರಿಗಳಲ್ಲಿ ಕೇಳ್ಕೊಳ್ತೇವೆ. ಇನ್ನ ಬಿ ಎಲ್ ಒಗಳದೊಂದು ಕೇಳಿದ್ದಾರೆ. ಬಿ ಎಲ್ ಒಗಳನ್ನ ಕೈ ಬಿಡ್ಬೇಕು ಅಂತಂದ್ರೆ ನಮ್ಗೆ ಹೆಚ್ಚುವರಿ ಏನೀಗ ಹೈಸ್ಕೂಲ್ ಶಿಕ್ಷಕರನ್ನ ತೆಗೆದುಕೊಳ್ಳೋದಕ್ಕೆ ಕೇಳ್ತಿದ್ದಾರೆ, ಅವ್ರನ್ನೆಲ್ಲ ತಗೊಂಡ್ರೆ ಇವ್ರನ್ನೆಲ್ಲ ಕೈ ಬಿಡ್ಬೋದು. ಅವಾಗ ಇವ್ರಿಗೆ ಡಬಲ್ ವರ್ಕ್ ಕಡಿಮೆ ಆಗ್ತದೆ, ಆಯ್ತಾ? ಸೊ ಅದನ್ನು ಕೂಡ ನಾವು ಡಿ ಸಿ ಅವ್ರ ಹತ್ರ ಡಿಸ್ಕಸ್ ಮಾಡ್ತೀವಿ. ಮತ್ತೆ ಅವ್ರ ತಾಲೂಕಲ್ಲಿ ಕೇಳಿದ್ರು, ಅವ್ರ ತಾಲೂಕಲ್ಲಿ ಕೇಳಿದ್ರು. ಇನ್ನ ಕಳೆದ ಕಳೆದ ಸಮೀಕ್ಷೆದು ಅಮೌಂಟ್ ಬಂದಿಲ್ಲ ಅಂದ್ರು ಅದನ್ನು ಕೂಡ ಇವತ್ತು ಸಂಜೆ ಒಳಗಡೆ ಅದನ್ನ ಕೊಡ್ಸೋದಕ್ಕೆ ವ್ಯವಸ್ಥೆ ಮಾಡ್ತೇನೆ. ಇಷ್ಟು ಹೇಳ್ತಾ ದಯಮಾಡಿ ಎಲ್ಲರೂ ಕೂಡ ಎಲ್ಲರೂ ಕೂಡ ತರಬೇತಿಯನ್ನ ಪಡ್ಕೋಬೇಕು ಅಂತ ಹೇಳಿ ನಾನು ನಿಮ್ಮಲ್ಲಿ ಆತ್ಮೀಯವಾಗಿ ಮನವಿಯನ್ನ ಮಾಡ್ಕೋತಾ ಇದ್ದೀನಿ. ಧನ್ಯವಾದಗಳು.
ಏನೋ ಹೇಳಿ.
ಪಾಪ ನಿಲ್ಲಣ.